ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಗೊಂದಲದಲ್ಲಿರುವ ಸಾರ್ವಜನಿಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಯಾಕೆ ಒಂದಷ್ಟು ಜನಕ್ಕೆ, ಯಾಕಂದ್ರೆ ಇದೆಲ್ಲ ನೋಡ್ಬಿಟ್ಟು ಸ್ವಲ್ಪ ಗೊಂದಲ.
ಅಲ್ಲ, ನಾ ಗೊಂದಲ ಮಾಧ್ಯಮದವರು ವಿರೋಧ ಪಕ್ಷದವ್ರು ಮಾಡ್ತಾ ಇರೋದು. ಜನ ಯಾರು ಗೊಂದಲ ಅಂತ ಹೇಳಿದ್ರೆ ಅದನ್ನು ಸರಿಪಡಿಸ್ಬೋದು. ನೀವು ಮಾಧ್ಯಮದವರು ಸೃಷ್ಟಿ ಅಲ್ಲ, ಮಾಧ್ಯಮದಲ್ಲಿ ಬಿ ಜೆ ಪಿಯವರು ಸೃಷ್ಟಿ ಮಾಡೋದಕ್ಕೆ ನಾವು ನಿಜವಾಗಿ ಗ್ರೌಂಡ್ ಲೆವೆಲಲ್ಲಿ ಏನೇ ಗೊಂದಲ ಇದ್ರೂ ಅದನ್ನು ಬಗೆಹರಿಸೋದಕ್ಕೆ ಸರ್ಕಾರ ಬದ್ಧವಾಗಿದೆ.
ಅಲ್ಲ, ಮಾಧ್ಯಮದವ್ರು ಗೊಂದಲ ಪಡಿಸ್ತಾ ಇಲ್ಲ ಅಂದ್ರೆ ಹೇಳ್
ಆದರೆ ಸುಮ್ಮನೆ ಇಲ್ಲಿ ಕಲ್ಪನೆ ಮೇಲೆ ಕಾಲ್ಪನಿಕ ಸಮಸ್ಯೆಗಳಿಗೆ ಪರಿಹಾರ ಕೊಡೋದು ಕಷ್ಟ. ಆದರೆ ಗ್ರೌಂಡ್ ಲೆವೆಲಲ್ಲಿ ಏನೇ ಸಮಸ್ಯೆ ಇದ್ರೂ ಕೊಡ್ತೇವೆ. ಈಗ ನಮ್ಮ ಮನೆಗೆ ಬಂದಿದ್ದಾರೆ, Survey ಮಾಡಿದ್ದಾರೆ, ನಾನು ಉತ್ತರ ಕೊಟ್ಟಿದ್ದೀನಿ, ನಮಗೇನು ಗೊಂದಲ ಇಲ್ಲ. ಏನಾದರೂ ಗ್ರೌಂಡ್ ಲೆವೆಲಲ್ಲಿ ಗೊಂದಲ ಇದ್ದರೆ ಸರಿಪಡಿಸೋಣ, ಅದಕ್ಕೆ ಸರ್ಕಾರ ಸಂಪೂರ್ಣವಾಗಿ ಬದ್ಧವಾಗಿದೆ.
ಸರ್, ಕೊನೆಯದಾಗಿ ಬೆಂಗಳೂರು ಅಂತ ಈ ಮಹಾನಗರದಲ್ಲಿ ಯಾಕಂದ್ರೆ ಸಮೀಕ್ಷೆ ಮಾಡುವಂಥ ಸಂದರ್ಭದಲ್ಲಿ ಪ್ರತಿ ಮನೆ ಯಜಮಾನ ಕೆಲಸಕ್ಕೆ ಬೇರೆ ಬೇರೆ ಹೋಗಿರ್ತಾರೆ, ಅಂಥವ್ರು ಯಾವ ರೀತಿ, ಯಾಕಂದ್ರೆ ಇಷ್ಟು ಅವಧಿಯಲ್ಲಿ ಮುಗಿಸೋಕ್ಕಾಗುತ್ತಾ ಅಂತ?
ನೋಡಿ ಸರ್, ಒಬ್ಬರಿಗೆ ಕೊಟ್ಟಿರೋದೇ ಇನ್ನೂರೈವತ್ತು ಮನೆ, ಅವ್ರಿಗೆ ಸಾಕಷ್ಟು ಟೈಮು ಕೊಟ್ಟಿದೆ, ಆಯಿತಾ. ಈಗ ಕೆಲವರು ಆಲ್ರೆಡಿ ಮುಗಿಸ್ಬಿಟ್ಟಿದ್ದಾರೆ ರಾಜ್ಯದಲ್ಲಿ. ಸತ್ಯ ನಿಮ್ಮ ಕಣ್ಣು ಮುಂದೆ ಇದ್ರೂ ಕೂಡ ನೀವು ಸತ್ಯ ಕಣ್ಬಿಟ್ಟು ನೋಡೋದಕ್ಕೆ ತಯಾರಿಲ್ಲ ಅಂತ ಹೇಳಿದ್ರೆ, ಈಗ Survey ಆರಂಭ ಮಾಡೋದಕ್ಕೆ ಮೊದಲೇ ಸಮಯ ಸಾಲದು ಅಂತ ಹೇಳಿದ್ರು. ಸಮ್ ಈಗ ಒಬ್ಬರಿಗೆ ಇನ್ನು ನೂರೈವತ್ತು, ಇನ್ನೂರು, ಇನ್ನೂರೈವತ್ತು ಮನೆ ಕೊಟ್ಟಿದ್ದಾರೆ ಒಬ್ಬರಿಗೆ. ಕೆಲವು ಜಿಲ್ಲೆಗಳಲ್ಲಿ ಒಬ್ರಿಗೆ ಕೊಟ್ಟಿರೋದು ಬರೀ ನೂರು ಮನೆ. ಅದು ಅವ್ರು ಮಾಡ್ತಾರೆ, ಅವ್ರಿಗೆ ಟೈಮ್ ಬೇಕಾದರೆ ಅವ್ರು ಮಾಡೋರು ಕೇಳ್ತಾರೆ. ಈಗ ಸರ್ವೆಗೆ ವಿರೋಧ ಮಾಡಬೇಕು ಅಂತೇಳಿ ಅದಕ್ಕೆ ಟೈಮ್ ಸಾಲಲ್ಲ ಅಂತ ಗೊಂದಲ ಮಾಡೋದು. ಹೀಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಮಾಡಲೇಬೇಕು. ಆಮೇಲೆ ಇದರಲ್ಲಿ ಕಣ್ಕೆಟ್ಟು ಕಣ್ಕಟ್ಟು ವ್ಯವಹಾರ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಪ್ರತಿ ಮನೆಗೆ ಹೋಗಬೇಕು, ಅಲ್ಲಿ ಬಾರ್ಕೋಡ್ ಸ್ಕ್ಯಾನ್ ಮಾಡಬೇಕು, ಎಲ್ಲನೂ ಕೂಡ ಕ್ಯಾಪ್ಚರ್ ಆಗುತ್ತೆ. ಸೊ ಮಾಡದೆ ಮಾಡಿದ್ದೀವಿ ಅಂತ ಹೇಳೋಕ್ಕೂ ಆಗೋದಿಲ್ಲ. ಸೊ Survey ಮಾಡೋರ ಕಷ್ಟ ಸುಖ ಏನಿದೆ ಅವ್ರನ್ನ ನಾವು ಕೇಳಿಕೊಂಡು ಅವ್ರಿಗೆ ಸರಿಯಾದ ಪರಿಹಾರ ಕೊಡ್ತೇವೆ. ನಿಮಗೆ Survey ಆಗಬೇಕಾ ಬೇಡವಾ? ನಿಮ್ಮದು ಸರ್ವೆಗೆ ವಿರೋಧ ಇರೋದು, ಆದರೆ ಹೇಳೋದು ಬೇರೆ ಯಾವುದೋ ನೆಪ ಮಾಡ್ಕೊಂಡು ಹೇಳೋದು, ಇದನ್ನೆಲ್ಲ ಬೇಡ. Survey ಮಾಡೋರು ಕೆಲವರು ಇಂಟ್ರೆಸ್ಟೆಡ್ ಇಲ್ಲದೆ ಇರ್ಬೋದು, ಆದರೆ ಆ ಬೇರೆ ಇಂಟ್ರೆಸ್ಟೆಡ್ ಇರೋರನ್ನ ಹಾಕಿ Survey ಮಾಡ್ತಾ ಇದ್ದೇವೆ. ಬೆಂಗಳೂರಲ್ಲಿ ಚಾಲೆಂಜಿಂಗ್ ಇದೆ. ಬೆಂಗಳೂರಲ್ಲಿ ಯಾವ ಸ ಇದೊಂದೇ ಅಲ್ಲ, ಎಲ್ಲ ಸರ್ವೆನೂ ಚಾಲೆಂಜಿಂಗೆ. ಬೆಂಗಳೂರಲ್ಲಿ ವೋಟರ್ ಲಿಸ್ಟ್ ಮಾಡೋದು ಕರೆಕ್ಟಾಗಿ ಚಾಲೆಂಜಿಂಗೆ, ಸಮಸ್ಯಾತ್ಮಕ ಇದೆ. ಆದರೂ ಕೂಡ ಬೆಂಗಳೂರಲ್ಲಿ ಚಾಲೆಂಜಿಂಗ್ ಇದ್ದರೂ ಅಲ್ಲೂ ಕೂಡ ಆದಷ್ಟು ಕ್ಲೀನಾಗಿ ಮಾಡುವಂಥ ಪ್ರಯತ್ನ ಸರ್ಕಾರ ಮಾಡ್ತಾ ಇದೆ.
Okay, thank you sir. ಇದಿಷ್ಟು ಸಚಿವರಾದ ಕೃಷ್ಣ ಬೈರೇಗೌಡರು ಹೇಳ್ತಾ ಇರೋದು. ಬೆಂಗಳೂರಲ್ಲೂ ಸ್ವಲ್ಪ ಚಾಲೆಂಜಸ್ ಇದ್ರು ಕೂಡ ಅದನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿಷ್ಣುವರ್ಧನ್ ಜೊತೆ ಶಿವರಾಜ್ ಕುಮಾರ್, ಟಿ.